ಈ ಹುಡುಗರಲ್ಲಿ ನಾವು ಇತ್ತೀಚೆಗೆ ನೋಡಿದ್ರೆ ಫೋಟೋಗ್ರಫಿಯ ಕ್ರೇಜ್ ಹೆಚ್ಚುತ್ತಾ ಇದೆ.
ಹೌದು,
ಇದು ನಿಮ್ಮ ನಿಮ್ಮ ಎಲ್ಲಾದರೂ ನಿಮ್ಮ ಉದ್ಯೋಗಕ್ಕೆ ಎಲ್ಲಾದ್ರೂ ಒಂದು ಸ್ವಲ್ಪ ಕುತ್ತು ಆಗ್ತಾ ಇದೆಯಾ ಇದರಿಂದ?
ಖಂಡಿತ ಖಂಡಿತ ಆಗ್ತಾ ಇದೆ. ಯಾಕಂತ ಹೇಳಿದರೆ ಒಂದು ಜನ್ರೇಷನ್ ಈಗ ಎಲ್ರಿಗೂ ಒಂದು ಸ್ಟೂಡೆಂಟ್ಗಳಿಗೊಂದು D S L R camera ಇಟ್ಕೊಂಡು ಫೋಟೋಗ್ರಫಿ ಮಾಡುವ ಒಂದು ಹವ್ಯಾಸ, ಅದಕ್ಕೆ ತಕ್ಕಂತೆ ಇದನ್ನೆಲ್ಲ ಮಾಡುವಂಥದ್ದು ತುಂಬ ಟ್ರೆಕ್ಕಿಂಗು ಅದೆಲ್ಲ ಬ ಖಂಡಿತ ಖಂಡಿತ ತುಂಬ ಸಮಸ್ಯೆಗಳು ಬರ್ತವೆ.
ಹ್ಮ್ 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 ಹೌದು, ಟ್ರೆಕ್ಕಿಂಗು, ಲಾಂಗ್ ಡ್ರೈವ್ ಹೋಗುವಂಥದ್ದು, ಫೋಟೋಗ್ರಫಿ ಮಾಡುವಂಥದ್ದು.
ಅದನ್ನೇ ಕೆಲವು ನಮ್ಮವರೇ ನಮ್ಮ ಸದಸ್ಯರಿಂದಲೂ ಆಗೋಕ್ಕೆ ಸಮಸ್ಯೆಗಳು ಬರ್ತವೆ. ಯಾಕಂತೇಳಿ ಕೆಲವೊಮ್ಮೆ ಅರ್ಜೆಂಟ್ ಎಮರ್ಜೆನ್ಸಿ ಛಾಯಾಗ್ರಾಹಕರು ಸಿಗ್ಲಿಲ್ಲ ಅಂತ ಹೇಳಿದರೆ ಆ ಯಾರಲ್ಲಿ ಒಬ್ಬೊಬ್ಬನ ಇಟ್ಕೊಂಡು ಕಳಿಸುವಂಥದ್ದು ಆ ಜ ಕೆಲಸ ಮಾಡ್ತಾ ಇದ್ದಾರೆ ಸಂಘಟನೆ ಸದಸ್ಯರು ಅಲ್ಲದವರು.
ಹ್ಮ್ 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 ಹ್ಮ್
ಯಾಕೆಂತ ಹೇಳಿದರೆ ಕೆಲವೊಮ್ಮೆ ನಮಗೆ ಸಮಸ್ಯೆ ಆಗುವುದು ಈ ಇವರಿಂದ ಕ್ಕಿಂತ ಜಾಸ್ತಿ ಹೇಳುವುದಾದರೆ ಸರ್ಕಾರಿ ಉದ್ಯೋಗದಲ್ಲಿರುವವರು ಅವರು ಉದ್ಯೋಗದೊಂದಿಗೆ ಉಪಕಸುಬು ಮಾಡುವಂಥದ್ದು.
ಹ್ಮ್ ಹ್ಮ್ ಓಕೆ ಓಕೆ
ಯಾಕೆಂತ ಹೇಳಿದರೆ ಸಮಸ್ಯೆ ಇಲ್ಲಿರುವಂಥದ್ದು ಏನಂತ ಹೇಳಿದರೆ ಅವರ ಅವರ ಸರ್ಕಾರಿ ಉದ್ಯೋಗಕ್ಕೆ, ಅವರ ಖಾಸಗಿ ಉದ್ಯೋಗಿ ಆಗಿರ್ಬೋದು, ಅವರ ಕೆಲಸಕ್ಕೆ ರಜೆ ಹಾಕಿ ಆ ದಿವನ ಛಾಯಾಗ್ರಹಣ ಮಾಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಒಂದು ವೇಳೆ ರಜೆ ಸಿಕ್ಕಿಲ್ಲ ಅಂದರೆ ಇಂಥ ಹುಡುಗರನ್ನು ಕಳಿಸಿ ಛಾಯಾಗ್ರಹಣ ಮಾಡೋದು.
ಹ್ಮ್ ಓಕೆ,
ಇದರಿಂದ ಅವರು ನಮ್ಮ ಛಾಯಾಗ್ರಾಹಕರ ಅನ್ನದ ಪಟ್ಟಲ್ಲಿ ಕಲ್ಲಾಗ್ತಾ ಇದ್ದಾರೆ.
ಕಲ್ಲು ಹಾಕ್ತಾ ಇದ್ದಾರೆ.
ಯಾಕೆಂದರೆ ಒಂದು ಕಡೆಯಿಂದ ಅವರು ಸರ್ಕಾರದಿಂದ ಸಂಬಳ ಪಡಿತಾ ಇದ್ದಾರೆ, ಇದು ಯಾವ ಉದ್ಯೋಗದಲ್ಲಿ ಅಲ್ಲಿಂದ ಸಂಬಳ ಪಡಿತಾ ಇದ್ದಾರೆ.
ಹೌದು. ಹ್ಮ್
ಆದರೆ ನಮ್ಮ ಛಾಯಾಗ್ರಾಹಕರು ಏನಾಗ್ತಾ ಇದ್ದಾರೆ, ಅವರಿಗೆ ಯಾವತ್ತು ಅವ್ರ ಉದ್ಯೋಗ ಇಲ್ಲದೆ ಯಾವತ್ತು ಸುಮ್ಮನೆ ಕೂತ್ಕೊಳ್ಬೇಕಾಗ್ತದೆ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಆ ಥರ ತುಂಬ ಸಮಸ್ಯೆಗಳು ಬರ್ತಾ ಇವೆ.
ಅದನ್ನು ತಡೆಯೋದಕ್ಕೆ ಏನು ಕ್ರಮ ಕೈಗೊಳ್ಬೋದು? ಈಗ ಅಂದರೆ ನೀವು ಒಂದು ರೀತಿಯಲ್ಲಿ ಗೂಂಡಾಗಿರಿ ಮಾಡಿದಾಗ ಆಗುತ್ತೆ. ನಮ್ಮ ಹತ್ರನೇ ಮಾಡಿಸ್ಬೇಕು, ನಮ್ಮ ಸದಸ್ಯರಿಂದಲೇ ನೀವು ಫೋಟೋಗ್ರಫಿ ಮಾಡಿಸ್ಬೇಕು ಅಂದರೆ ಅಲ್ಲೊಂದು ಬಹುಶಃ ಒಂದು ಕ್ಲಾಶ್ ಆಗ್ಬೋದು.
ಖಂಡಿತವಾಗಿ ನಾವು ಆ ವಿಚಾರಕ್ಕೆ ಹೋಗುವುದೇ ಇಲ್ಲ.
ಹ್ಮ್
ಗೂಂಡಾಗಿರಿ ನಾವೊಂದು ವಿಚಾರವನ್ನು ಜನರ ಮನವರಿಕೆಗೆ ನಾವುಗೋಸ್ಕರ ಹೇಳ್ತಾ ಇದ್ದೇವೆ. ದಯವಿಟ್ಟು ಅಧಿಕೃತ ಛಾಯಾಗ್ರಾಹಕರಂದ್ರೆ, ಯಾಕಂತ ಹೇಳಿದ್ರೆ ತಂತ್ರಜ್ಞಾನ ಅರಿವಿರುವ ಒಂದು ಅನುಭವ ಇರುವವರನ್ನ, ಮತ್ತೆ ಈ ಛಾಯಾಗ್ರಾಹಕನ ವೃತ್ತಿಯಲ್ಲಿ ತೊಡಗಿರುವವರನ್ನ, ಅವರ ವೃತ್ತಿ ಕಸುಬಿ.
ಹ್ಮ್ ಹ್ಮ್ ಅವನ ಕಸುಬೆ ಅದಾಗಿರ್ಬೇಕು.
ಯಾಕೆಂದ್ರೆ ಇದರಲ್ಲಿ ಜಾತಿ ಮತ ಭೇದ ಇಲ್ಲ.
ಹೌದು.
ಒಂದು ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಇಡೀ ರಾಜ್ಯದಂತೆ ಆಗಲಿ ರಾಷ್ಟ್ರದಂತೆ ಆಗಲಿ ಒಂದು ಜಾತಿ ಇಲ್ಲದ ಸಂಘಟನೆ ಇದ್ರೆ, ಜಾತಿ ಇಲ್ಲ ಮಮ ಇಲ್ಲದ ವೃತ್ತಿ ಅಂದರೆ ಛಾಯಾಗ್ರಹಣ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಜಾತಿ ಮತ ಭೇದ ಯಾವುದೂ ಇಲ್ಲ, ಯಾವುದೇ ರಾಜಕೀಯ ಪಕ್ಷಗಳು ಕೂಡ ಇಲ್ಲ.
ಯಾವುದೂ ಇಲ್ಲ. ಹ್ಮ್ ಹ್ಮ್
ಒಂದು ವೃತ್ತಿ, ಅವರು ಯಾವ ವೃತ್ತಿ ಮಾಡ್ತಾನೆ ಅದು ಮಾತ್ರ. ನಾವು ಹೇಳುವಂಥದ್ದು ಯಾರನ್ನು ಆ ವೃತ್ತಿಯಲ್ಲಿ ತೊಡಗಿಕೊಂಡಿದ್ದಾರೆ, ಆ ವೃತ್ತಿಯನ್ನೇ ನಂಬಿಕೊಂಡು ಬದುಕ್ತಾ ಇದ್ದಾರೆ, ಅವರಿಗೆ ಅವಕಾಶ ಕೊಡಿ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ನಾವು ಅವರನ್ನು ಮಾಡೋದಕ್ಕೆ ನಮಗೇನು ಅಭ್ಯಂತರ ಏನು ಹೇಳುವುದಿಲ್ಲ.
ಓಕೆ
ಆದರೆ ಅವರು ಇನ್ನೊಂದು ಕಡೆಯಿಂದ ಸಂಬಳ ಪಡೀತಾ ಇದ್ದಾರೆ, ಅವರ ಜೀವನ ಉಪಯೋಗಕ್ಕೆ ಇನ್ನೊಂದು ದಾರಿ ಇದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಪಾಪ ಛಾಯಾಗ್ರಾಹಕರು ಅದು ಇಲ್ಲದೆ, ಉಪಾಯ ಇಲ್ಲದ ಅನಿವಾರ್ಯದಿಂದ, ಯಾಕಂದರೆ ಇತರಿಗೆ ಅವರಿಗೆ ಬೇರೆ ಮಾಡಲು ಉದ್ಯೋಗ ಗೊತ್ತಿಲ್ಲ, ಅಂತ ಅನಿವಾರ್ಯ ಪರಿಸ್ಥಿತಿಯಲ್ಲಿದ್ದಾರೆ.
ಹೌದು ಹೌದು.
ಅಂಥ ಛಾಯಾಗ್ರಾಹಕರು ಬೆಳೀಬೇಕು, ಅವರಿಗೆ ಸಹಕಾರಿಯಾಗಬೇಕೆನ್ನೋ ಉದ್ದೇಶದಿಂದ ನಾವು ನಮ್ಮ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಸರ್, ಈಗ ನಮ್ಮ ಸಂಘಟನೆಯ ಫ್ರೇಮ್ನೊಳಗಡೆ ಬರುವಂಥ ಎಲ್ಲ ಛಾಯಾಗ್ರಾಹಕರಿಗೆ ನೀವು ಬಹುಶಃ ಒಂದು ಫಿಕ್ಸೆಡ್ ರೇಟ್ ಇಷ್ಟೇ ಮಾಡಬೇಕು, ಪೈಪೋಟಿ ಬೇಡ ಅಂತ ನೀವು ಹೇಳ್ಬೋದು. ಆದರೆ ಹೊರಗಡೆ ತುಂಬ ಜನ ಇದ್ದಾರೆ. ಈಗ ನಿಮ್ಮ ಸಂಘ ಮೂರುವರೆ ಸಾವಿರ ಅಂತಂದರೆ ಒಂದು ಏಳೆಂಟು ಸಾವಿರ ಜನ ಇರ್ಬೋದು ಫೋಟೋಗ್ರಾಫರ್ಸ್ಗಳು.
ಇರ್ಬೋದು ಇರ್ಬೋದು ಇರ್ಬೋದು.
ಅವರೆಲ್ಲ ಅವರಿಗೆ ಬಾಯಿ ಬಂದ ರೇಟನ್ನು ಹೇಳ್ಕೊಂಡು ಅವರ ವ್ಯವಹಾರನ ನಡೆಸ್ತಾರೆ. ಇದರಿಂದಾಗಿ ನಿಮ್ಮ ನಿಮ್ಮನ್ನು ನಂಬಿಕೊಂಡಿರುವವರಿಗೆ ಸಮಸ್ಯೆ ಆಗೋದಿಲ್ವಾ ಸಂಘಟನೆಯನ್ನು ನಂಬಿಕೊಂಡಿರುವವರಿಗೆ ಅಂತ?
ಸಮಸ್ಯೆ ಆಗ್ತದೆ. ನಾವು ಅಂದರೆ
ಅವರು ಏನೋ ನಿಮ್ಮ ಚೌಕಟ್ಟಿನ ನಿಮ್ ನಿಮಗೆ ಕಟ್ಟು ಬಿದ್ದಿರ್ತಾರೆ, ನಾವು ಅದೆಲ್ಲ ಮಾಡಬಾರ್ದು ಅಂತ, ಅಷ್ಟು ಕಡಿಮೆ ಹೋಗಬಾರ್ದು ಅಂತ ಕೂತಿರ್ತಾರೆ.
ನಮಗೆ ಎಷ್ಟು ಸಾಧ್ಯ ಉಂಟು ಅಷ್ಟು ಪ್ರಯತ್ನವನ್ನು ಮಾಡಿದ್ದೇವೆ.
ಹ್ಮ್
ನಾವು ನಿಮ್ಮ ವಾಹಿನಿಯ ಮೂಲಕ ಕೂಡ ನಾವು ಹೇಳ್ತಾ ಇದ್ದೇವೆ ಅವರಿಗೆ, ಇನ್ನಾದರೂ ನಾವೊಂದು ಕೊಟ್ಟಂತಹ ಒಂದು ರೇಟ್ ಲಿಸ್ಟ್ ಏನು ಆ ದರ ನಿಗದಿಯನ್ನು ಮಾಡಿದ್ದೇವೆ, ಅದನ್ನು ಮಾಡಿದರೆ ಬಹುಶಃ ಒಂದು ಸಮಾನ ರೀತಿಯ ಒಂದು ವ್ಯವಸ್ಥೆ ಬರ್ಬೋದು ಅಂತೇಳಿ ನಮ್ಮ ಅನಿಸಿಕೆ.
ಹ್ಮ್ ಹ್ಮ್ ಹ್ಮ್
ಆದರೆ ಎಲ್ಲ ನಮ್ಮ ಅಸೋಸಿಯೇಷನ್ನಲ್ಲಿರುವಂತಹ ಎಲ್ಲ ಸ್ಟುಡಿಯೋಗಳಲ್ಲಿ ಕೂಡ ಎಲ್ಲ ಛಾಯಾಗ್ರಾಹಕರು ಕೂಡ ಒಂದು ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಎಲ್ಲರೂ ಸಮಾನ ರೀತಿಯ ಇದನ್ನು ಮಾಡ್ತಾ ಇದ್ದಾರೆ.
ಹ್ಮ್ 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 ನಾನಂದ್ರೆ ಮೂರುವರೆ ಸಾವಿರ ಅಂದರೆ ಫೋಟೋಗ್ರಾ ಫೋಟೋಗ್ರಾಫರ್ಸ್ ಸ್ಟುಡಿಯೋಗಳು ಎಷ್ಟು ನೋಂದಣಿಯಾಗಿರ್ಬೋದು ಸರ್ ನಿಮ್ಮ ಈಗ ಸಂಘಟನೆ ಅಡಿಯಲ್ಲಿ?
ಫೋಟೋಗ್ರಾಫರ್ಸ್
ಒಂದು
ಸ್ಟುಡಿಯೋ ಸಾಧಾರಣ ಒಂದೂವರೆ ಸಾವಿರ
ಅಷ್ಟು ಸ್ಟುಡಿಯೋಗಳು ನಿಮ್ಮಲ್ಲಿ ನೋಂದಣಿಯಾಗಿದೆ.
ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ.
ಓಕೆ, ಅಂದರೆ ಅದರಲ್ಲಿ ಈಗ ಸ್ಟುಡಿಯೋ ಅಂದರೆ ಕೇವಲ ಒಬ್ಬ ಫೋಟೋ ತೆಗೆಯುವವನು ಮಾತ್ರ ಕೆಲಸ ಮಾಡೋದಿಲ್ಲ, ಅದರಲ್ಲಿ ಯಾರೋ ಒಂದು ಸ್ವಲ್ಪ ಎಡಿಟಿಂಗ್ ಮಾಡುವವರು
ಹಾಂ ಎಡಿಟಿಂಗ್ ಮಾಡ್ತಾರೆ.
ಹ್ಮ್ ಹೌದು
ಇರ್ತಾರೆ ಅಥವಾ ಈ ರೀತಿಯ ಕೆಲಸ ಮಾಡುವವರು ಇರ್ತಾರೆ. ಅಂದರೆ ಈ ಛಾಯಾಗ್ರಹಣವನ್ನು ನಂಬಿಕೊಂಡು ಬದುಕುವಂಥ ತುಂಬ ಕುಟುಂಬಗಳಿದೆ.
ಹೌದು
ಬಹುಶಃ ನಿಮಗೆ ಸರ್ಕಾರಕ್ಕೆ ಒಂದು ಮನವಿ ಮಾಡಬೇಕು, ಇಷ್ಟೊಂದು ದೊಡ್ಡ ಸಾವಿರಾರು ಜನರ ಒಂದು ಅನ್ನದ ಬಟ್ಟಲಿದು, ಇದಕ್ಕೊಂದು ವ್ಯವಸ್ಥೆ ಮಾಡಿ ಅಂತ ಹೇಳಿ. ಅಂದರೆ ಬಹಳ ಪ್ರಮುಖವಾಗಿ ನಾನೀಗ ಹೇಳ್ತಾ ಇರುವಂಥದ್ದು ಅವರಿಗೆ ಉದ್ಯೋಗ ಭದ್ರತೆ, ಅಥವಾ ಒಂದು ಸೀಸನ್ ಈಗ ಒಂದು ಎರಡು ಮೂರು ತಿಂಗಳಲ್ಲಿ ಕೆಲಸ ಮಾಡಿದರೆ ಬಾಕಿ ಅವರಿಗೆ ಏನು ಅಷ್ಟೇನು ಆಫ್
ಆಫ್ ಆಫ್ ಸೀಸನ್
ಹೌದು.
ಸೀಸನಲ್ಲಿ ಇರ್ತಾರೆ. ಅಂಥ ಸಂದರ್ಭಗಳಲ್ಲಿ ಅವರಿಗೆ ಏನಾದರೂ ಬೇರೆ ಈಗ ಸರ್ಕಾರದ ಕೆಲವು ಯೋಜನೆಗಳಿವೆ, ಆ ಯೋಜನೆಗಳಲ್ಲಿ ಏನಾದ್ರು ತೊಡಗಿಸಿಕೊಳ್ಳುವುದು ಅಂಥದ್ದು ಏನಾದರೂ ಬೇಡಿಕೆಯನ್ನು ಇಟ್ಟಿದ್ದೀರಾ?
ನಾವು ಇಟ್ಟಿದ್ದೇವೆ
ಹಲವಾರು ಹಲವು ವರ್ಷಗಳಿಂದ ಹಲವು ಸರ್ಕಾರಗಳು ಬದಲಾವಣೆ ಆದವು.
ಹ್ಮ್ ಈಗ ನಾನು ಯಾಕೆ ಕೇಳಿದೆ ಅಂದರೆ, ಈಗ ಗ್ರಾಮ ಪಂಚಾಯತ್ನಲ್ಲಿ ಒಂದು ಕೆಲಸ ಮಾಡ್ತಾರೆ, ಮನ್ರೇಗಾದಲ್ಲಿ ಒಂದು ಕೆಲಸ ಆಯಿತು, ಅದರ ಫೋಟೋಗ್ರಫಿಯನ್ನು ತೆಗಿಬೇಕು ಅಂತ ಹೇಳಿ ಅದರ ಡಾಕ್ಯುಮೆಂಟೇಷನ್ ಮಾಡಬೇಕು ಅದನ್ನು. ಅದಕ್ಕೋಸ್ಕರ ಸರ್ಕಾರ ಮೊದಲು ಸ್ಟುಡಿಯೋಗಳಿಂದ ವ್ಯಕ್ತಿಗಳನ್ನು ತರಿಸ್ತಾ ಇದ್ರು. ಅದೇ ಇತ್ತೀಚೆಗೆ ಏನು ಮಾಡಿದ್ದಾರೆ, ಗ್ರಾಮ ಪಂಚಾಯತ್ಗಳಿಗೆ ಒಂದೊಂದು
ಎಲ್ಲ.
ಕ್ಯಾಮರಾ ಕೊಟ್ಟಿದ್ದಾರೆ,
ಕ್ಯಾಮರಾ ಕೊಟ್ಟು ಬಿಟ್ಟಿದ್ದಾರೆ. ಅಲ್ಲಿಗೆ ಅವನಿಗೊಂದು ನಾಲ್ಕೈದು ಸಾವಿರ ರೂಪಾಯಿ ವರ್ಷಕ್ಕೆ ಬರುವಂಥದ್ದು ಒಂದು ಗ್ರಾಮ ಪಂಚಾಯತ್ ನಿಂತು ಹೋಯಿತು.
ವರ್ಷಕ್ಕೆ ಹೋಗ್ತದೆ. ಹೌದು
ಬಹುಶಃ ಇಂಥ ಸಾವಿರಾರು ಗ್ರಾಮ ಪಂಚಾಯತ್ಗಳಲ್ಲಿ ಎಷ್ಟೋ ಹೊಡೆತ ಬಿದ್ದಿರ್ಬೋದು.
ಹೌದು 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 ಹೌದು.
ಇದರ ಬಗ್ಗೆ ಕೇಳ್ತಾ ಇದ್ದೆ.
ನಾವು ಹಲವಾರು ಕಳೆದ ಒಂದು ಹತ್ತು ಹನ್ನೆರಡು ವರ್ಷಗಳಿಂದ ಎರಡು ಮೂರು ಸರ್ಕಾರಗಳಿಗೂ ನಮ್ಮ ಮನವಿಯನ್ನು ಸಲ್ಲಿಸ್ತಾ ಇದೆ.
ಹ್ಮ್
ಪ್ರಸ್ತುತ ಈ ವರ್ಷವೂ ಕೂಡ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ.
ಹ್ಮ್
ಆದರೆ ಅದೇನು ಅಂತೇಳಿದರೆ ಪ್ರತಿಯೊಂದು ವಿಚಾರಗಳಲ್ಲಿಯೂ ಕೂಡ ಛಾಯಾಗ್ರಾಹಕರು ಅಗತ್ಯ.
ಹ್ಮ್
ಆದರೆ ಛಾಯಾಗ್ರಾಹಕ ಮೂಲೆ ಗುಂಪಾಗ್ತಾ ಇದ್ದಾನೆ.
ಹ್ಮ್
ಅವನಿಗೆ ಯಾವುದೇ ರೀತಿಯ ಯಾವುದೇ ಸರ್ಕಾರದಿಂದ, ರಾಜ್ಯ ಸರ್ಕಾರ ಆಗಲಿ ರಾಷ್ಟ್ರ ಸರ್ಕಾರ ಆಗಲಿ, ಯಾವುದೇ ರೀತಿಯ ಸ್ಪಂದನೆ ನೀಡ್ತಾ ಇಲ್ಲ.
ಹ್ಮ್ ಹ್ಮ್
ನಾವು ನಮ್ಮ ಛಾಯಾಗ್ರಾಹಕರಿಗಾಗಿ ಸಪ್ರೇಟಾಗಿ ಒಂದು ಅಕಾಡೆಮಿ ಸ್ಥಾಪಿಸಬೇಕು, ನಮ್ಮ ಪ್ರಮುಖ ಅದರಿಂದ ಅದು ನಮ್ಮ ಕೆಲವು ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು ಅನ್ನೋ ಉದ್ದೇಶದಿಂದ ಹೇಳಿದೆ.
ಹ್ಮ್
ಅದಲ್ಲದೆ ಛಾಯಾಗ್ರಾಹಕರಿಗೆ ಅಧಿಕೃತ ಛಾಯಾಗ್ರಾಹಕರನ್ನು ವೃತ್ತಿ ನಂಬಿಕೊಂಡು ಇರುವ ಛಾಯಾಗ್ರಾಹಕರಿಗೆ ಸರ್ಕಾರಿ ಸ್ವಾಮ್ಯದ ಏನು ಫೋಟೋಗ್ರಫಿ ಉದ್ಯೋಗಗಳನ್ನು ಅವರಿಗೆ ನೀಡಬೇಕು, ಯಾವುದೇ ಟೆಂಡರ್ ಇದ್ದರೂ ಅವರು ಛಾಯಾ ಅಧಿಕೃತ ಛಾಯಾಗ್ರಾಹಕರಿಗೆ ನೀಡಬೇಕು ಎನ್ನುವ ಬಗ್ಗೆ ಮನವಿಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಹ್ಮ್ ಕೊಡಬೇಕು. ಹ್ಮ್
ಆದರೆ ಅದಕ್ಕೆ ಪೂರಕವಾಗಿ ಸಿಗ್ತಾ ಇಲ್ಲ, ಸ್ಪಂದನೆ ಇಲ್ಲ.
ಯಾವುದೇ ಸ್ಪಂದನೆ ಇಲ್ಲ.
ಈ ಬಾರಿ ಮತ್ತೆ ನಾವು ಹೊಸ ಸರ್ಕಾರ ಬಂದಿದೆ, ಪ್ರಯತ್ನ ಮಾಡ್ತಾ ಇದ್ದೇವೆ.
ನಮ್ಮ ಕೋಟ ಶ್ರೇಯಸ್ ಪೂಜಾರ್ ಅವರು ಫೋಟೋಗ್ರಾಫರ್ ಅವರು, ಅವರು ಅವ್ರಿಗೆ ಹೇಳಿ ಏನಾದರೂ ಮಾತಾಡಿದ್ರು ಅವರು.
ಅವರಲ್ಲಿ ಕೂಡ ಮಾತಾಡಿ ಆಗಿದೆ. ಆ ಅದರಲ್ಲಿ ಕೂಡ ನಾವು ತುಂಬ ಪ್ರಯತ್ನ ಪಟ್ಟಿದ್ದೇವೆ.
ಹ್ಮ್
ಆದರೆ ಸನ್ಮಾನ್ಯ ವಿ ಎಸ್ ಆಚಾರ್ಯರು ಇದರ ಬಗ್ಗೆ ಒಂದು ಹೆಜ್ಜೆಯನ್ನು ಇಟ್ಟಿದ್ರು.
ಹ್ಮ್ ಹ್ಮ್
ಇದರ ಬಗ್ಗೆ ಅಕಾಡೆಮಿ ಸ್ಥಾಪನೆ ಬಗ್ಗೆ ಹೆಜ್ಜೆಯನ್ನಿಟ್ಟಿದ್ರು, ತುಂಬ ಕೆಲಸಗಳು ಆಗಿತ್ತು.
ಹ್ಮ್ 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 ಏನಾದರೂ ಒಂದು ಮಾಡ್ತಾ ಇದ್ರು ಅವರು.
ಆದರೆ ನಮ್ಮ ದುರ್ದೈವ ಅಂತ ಹೇಳ್ಬೋದು, ಅವರನ್ನು ನಾವು ಕಳ್ಕೊಂಡೆವು. ಇಲ್ಲದ್ರೆ ಅವರು ಇರ್ತಿದ್ರೆ ಯಾವಾಗಲೂ ಒಂದು ಯಾವಾಗಲೂ ಒಂದು ಅವರು ನಮ್ಮ ಸಾಧಾರಣ ಒಂದು ಪ್ರಾಥಮಿಕ ಕೆಲಸಗಳೆಲ್ಲ ಆಗಿತ್ತು ಅಕಾಡೆಮಿಯದ್ದು, ಅದ್ರ ಮುಂದುವರಿಸ್ಕೊಂಡು ಹೋಗುವಂಥದ್ದಲ್ಲಿ ಆಗಾಯ್ತು.
ಹ್ಮ್ ಎಸ್ ಸರ್, ಈಗ ನಮ್ಮಲ್ಲಿ ತುಂಬ ಸೃಜನಶೀಲವಾದಂಥ ಛಾಯಾಗ್ರಾಹಕರಿದ್ದಾರೆ, ಅವರಲ್ಲಿ ಒಳ್ಳೊಳ್ಳೆ ಫೋಟೋಸ್ಗಳಿದೆ. ಅದಕ್ಕೋಸ್ಕರ ಏನಾದರೂ ಆ ಫೋಟೋ ಎಕ್ಸಿಬಿಷನ್ಸ್ಗಳನ್ನು ನಿಮ್ಮ ಸಂಘಟನೆಯ ವತಿಯಿಂದ ಆಯೋಜನೆ ಮಾಡ್ತಾ ಇದ್ದೀರಾ ನೀವು?
ಹೌದು, ಖಂಡಿತ ಆಗ್ತಾ ಇದೆ.
ಏನಾದರೂ ಆಗ್ತಾ ಇದೆಯಾ ಆ ರೀತಿಯದ್ದು ಏನಾದರೂ?
ನಾವು ಅಂದರೆ ನಮ್ಮ ಮಹಾಸಭೆಗಳಲ್ಲಿ ಅಥವಾ ಕಾರ್ಯಕ್ರಮಗಳಲ್ಲಿ ಎಲ್ಲ ಅದರದ ವ್ಯವಸ್ಥೆಯನ್ನು ಮಾಡ್ತೇವೆ.
ಹ್ಮ್ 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 ಹ್ಮ್
ಮತ್ತು ಅದಕ್ಕೆ ಇನ್ನೂ ಕಾಂಪಿಟಿಷನ್ಸ್ ಕೂಡ ಮಾಡ್ತಾ ಇದ್ದೇವೆ.
ಹ್ಮ್ ಮಾಡ್ತಾ ಇದ್ದೀರಿ.
ಹೌದು, ರಾಜ್ಯ ಮಟ್ಟದ್ದು, ರಾಷ್ಟ್ರ ಮಟ್ಟದ್ದು ಎಲ್ಲ ಕಾಂಪಿಟಿಷನ್ಸ್ ಅಲ್ಲಲ್ಲಿ ಏರ್ಪಾಡು ಮಾಡ್ತಿದ್ದೇವೆ.
ಓಕೆ. ಹ್ಮ್ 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 ಹ್ಮ್
ಅಂದರೆ ಅವರನ್ನು ಎನ್ಕರೇಜ್ ಮಾಡಬೇಕಂತೇಳಿ ಈ ರೀತಿಯಲ್ಲಿ ಕೆಲಸ ಆಗ್ತಾ ಇದೆ.
ಹ್ಮ್ ಹ್ಮ್ ಕೆಲಸ ಆಗ್ತಾ ಇದೆ. ಇನ್ನು ಪ್ರತಿಯೊಬ್ಬರು ಕೂಡ ಆರೋಗ್ಯದ ಬಗ್ಗೆ ಮತ್ತು ಅವರ ಲೈಫ್ ಸೆಕ್ಯೂರಿಟಿ ಬಗ್ಗೆ ತುಂಬ ಆಲೋಚನೆ ಮಾಡ್ತಾರೆ.
ಹೌದು,
ನಿಮ್ಮ ಸಂಘಟನೆಯ ಸದಸ್ಯರಿಗೋಸ್ಕರ ವಿಶೇಷವಾಗಿ ಅವರ ಆರೋಗ್ಯದ ಬಗ್ಗೆ ಯಾವುದಾದ್ರೂ ಸ್ಕೀಮ್ಗಳನ್ನು ಏನಾದರೂ ಮಾಡಿದ್ದೀರಾ ನೀವು?
ನಾವು ಇತ್ತೀಚೆಗೆ ಅಂದರೆ ಕಳೆದ ವರ್ಷ ಛಾಯಾ ಸುರಕ್ಷಾ ಅಂತೇಳಿ ನಮ್ಮ ಸದಸ್ಯರಿಗಾಗಿ ಒಂದು ಯೋಜನೆಯನ್ನು ಮಾಡಿದ್ದೇವೆ.
ಹ್ಮ್ ಏನದು, ಅದರ ಏನು?
ಅದರದ್ದು ಏನಂತ ಹೇಳಿದರೆ, ಒಬ್ಬ ಸದಸ್ಯ ಲೈಫ್ ಟೈಮಲ್ಲಿ ಒಂದು ಸಾವಿರ ಕೊಟ್ಟು ಸದಸ್ಯನಾಗಬೇಕು.
ಹ್ಮ್ ಓಕೆ. ಹಾಂ.
ಅವನಿಗೆ ಅಕಸ್ಮಾತ್ತಾಗಿ ಏನಾದರೂ ಜೀವಕ್ಕೆ ಅಪಾಯ ಆಯಿತು, ಅಲ್ಲಾದರೆ ಅನಾರೋಗ್ಯ ಆಯಿತು, ಆಗ ಅವನಿಗೆ ಒಂದು ಒಂದಿಷ್ಟು ಹಣ ನಮ್ಮ ಅಸೋಸಿಯೇಷನ್ನಿಂದ, ಅಂದರೆ ಛಾಯಾ ಸುರಕ್ಷಾ ನಿಧಿಯಿಂದ ಅವನು ಸದಸ್ಯನಾಗಿದ್ದರೆ, ಎಸ್ ನಮ್ಮ ಸೌತ್ ಕೆನರಾ ಫೋಟೋ ಅಸೋಸಿಯೇಷನ್ನ ಸದಸ್ಯನಾಗಿರಬೇಕು ಒಂದು, ಅದರ ನಂತರ ಛಾಯಾ ಸುರಕ್ಷಾ ಸದಸ್ಯನಾಗಿರಬೇಕು.
ಹ್ಮ್ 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 ಹ್ಮ್
ಆ ಸದಸ್ಯನಿಗೆ ಅವನಿಗೆ ಅವನ ಆರ್ಥಿಕ ಪರಿಸ್ಥಿತಿಯನ್ನು ಹೊಂದಿಕೊಂಡು, ಮತ್ತು ಈಗ ನಮ್ಮದು ಈಗ ಬಿಗಿನಿಂಗ್ ಸ್ಟೇಜ್ ಸ್ಟಾರ್ಟಿಂಗ್ ಆಗುದಷ್ಟೇ.
ಹ್ಮ್ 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 ಹ್ಮ್
ಆದ್ದರಿಂದ ಈಗ ಸಾಧಾರಣ ಒಂದು ಇಪ್ಪತ್ತೈದು ಸಾವಿರವರೆಗೆ ನಾವು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಮಾಡಿದ್ದೀರಿ. ಓಕೆ.
ಹೌದು, ಈಗಾಗಲೇ ಒಂದು ನಾಲ್ಕೈದು ಜನಕ್ಕೆ ಈಗಾಗಲೇ ಆ ಒಂದು ಇದರ ಹೌದು ಫಲ ಫಲ
ಅದರ ಫಲ
ಕೊಟ್ಟಿದ್ದಾರೆ,
ಹೌದು
ಫಲಾನುಭವಿಗಳಾಗಿದ್ದಾರೆ ಅವರು.
ಕೊಟ್ಟು ಕೊಟ್ಟು ಹೌದು,
ಆಗಿದ್ದಾರೆ.
Okay okay.
So ಒಳ್ಳೆಯ ಒಂದು ಯೋಜನೆ ಅದು.
ಹ್ಮ್ ಹ್ಮ್ ಏನು ಅವರ ಮಕ್ಕಳ ಬಗ್ಗೆ, ಛಾಯಾಗ್ರಾಹಕರ ಮಕ್ಕಳ ಬಗ್ಗೆ ಏನಾದರೂ ಶಿಕ್ಷಣವನ್ನು ಯಾರೋ
ಛಾಯಾಗ್ರಾಹಕರೆಲ್ಲರೂ ಅದರ
ಖಂಡಿತ
ಆರ್ಥಿಕ ಸಮಸ್ಯೆಯಿಂದ ಅರ್ಧಕ್ಕೆ ನಿಲ್ಲಿಸಿರುವಂಥದ್ದು ಇರ್ಬೋದು.
ಖಂಡಿತ ಅಂಥವ್ರಿಗೂ ಕೂಡ ನಾವು ಸಹಕಾರವನ್ನು ನೀಡ್ತಾ ಇದ್ದೇವೆ.
ಹ್ಮ್
ಪ್ರತಿ ವರ್ಷ ನಾವು ವಲಯ ಮಹಾಸಭೆಗಳಲ್ಲಿ ಮತ್ತು ಜಿಲ್ಲಾ ಮಹಾಸಭೆಯಲ್ಲಿ ಆ ವಿದ್ಯಾನಿಧಿ ಎಂಬ ಯೋಜನೆ ಇದೆ ನಮ್ಮಲ್ಲಿ.
ಹ್ಮ್
ಆ ವಿದ್ಯಾನಿಧಿ ಯೋಜನೆಯ ಮುಖಾಂತರ ಆ ಬಡ ವಿದ್ಯಾರ್ಥಿಗಳಿಗೆ ನಾವು ಧನ ಸಹಾಯ ಮಾಡಿ ಅವರ ವಿದ್ಯಾರ್ಜನೆಗೆ ಬೇಕಾದ ಸಂಪೂರ್ಣ ಮುತುವರ್ಜಿಯನ್ನು ವಹಿಸಿ ಧನ ಸಹಾಯವನ್ನು ಮಾಡುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ ಮಾಡ್ತಾ ಇದ್ದೇವೆ ಹೌದು.
ಹ್ಮ್ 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 ಮಾಡ್ತಾ ಇದ್ದೀರಿ. ಎಸ್ ಸರ್, ನಾನು ಕೊನೆಯದಾಗಿ ನಿಮ್ಮಲ್ಲಿ ಕೇಳುವಂಥದ್ದು, ನೀವು ಪ್ರವಾಹದ ವಿರುದ್ಧ ಈಜುವಂಥ ಪ್ರಯತ್ನ ಮಾಡ್ತಾ ಇದ್ದೀರಿ ಅಂತ ಅನಿಸ್ತಾ ಅಲ್ವಾ? ಟೆಕ್ನಾಲಜಿಗಳು ಅಪ್ಡೇಟ್ ಆದ ಹಾಗೆ ನನಗನ್ನಿಸ್ತದೆ ಎಸ್ ಟಿ ಡಿ ಬೂತ್ಗಳು ಹೇಗೆ ಇವತ್ತು ಒಂದು ಏನು ಹೇಳ್ತಾ ಅವುಗಳು
ಮಾಯವಾಗಿ ಮಾ ಹೌದು
ಮಳೆ ಉಬ್ಬಾಯ್ತು.
ಅಪ್ರಸ್ತುತ ಆಗ್ತದವೆ,
ಹೌದು,
ಹೌದೌದು ಹೌದು
ಆ ರೀತಿ ನಿಮ್ಮ ಸ್ಟುಡಿಯೋಗಳು ಕೂಡ ಅಪ್ರಸ್ತುತ ಆಗ್ಲಿಕ್ಕಿಲ್ವಾ?
ಖಂಡಿತ ಆಗ್ತಾ ಇದೆ.
ಹ್ಮ್
ಆಲ್ರೆಡಿ ಈಗ ಅದರ ಹಂತ ಆರಂಭ ಆಗಿದೆ.
ಹ್ಮ್
ನಿಮಗೆ ಕಳೆದ ಒಂದು ವಾರದ ಹಿಂದೆ ಒಂದು ಪತ್ರಿಕೆಯಲ್ಲಿ ಓದಿದ ನೆನಪಿರ್ಬೋದೋ ಗೊತ್ತಿಲ್ಲ, ಕಲ್ಕತ್ತಾದಲ್ಲಿ ನೂರ ಮೂವತ್ತೈದು ವರ್ಷಗಳಿಂದ ಪ್ರಾರಂಭವಾದ ಸ್ಟುಡಿಯೋ ಮೊನ್ನೆ ಬಂದಾಯಿತು.
ಹ್ಮ್ ಹ್ಮ್ ಹ್ಮ್
ಅಂತ ಇತಿಹಾಸ ಇರುವ ಸ್ಟುಡಿಯೋ, ಖ್ಯಾತ ಇತಿಹಾಸ ಇರುವ ಸ್ಟುಡಿಯೋ ಬಂದಾಗಬೇಕಾದ್ರೆ ಅದರ ಅವರು ಕೊಟ್ಟ ಕಾರಣ ಆಧುನಿಕ ತಂತ್ರಜ್ಞಾನ ಮತ್ತು ದಿನದಿಂದ ದಿನ ಬೇಡಿಕೆ ಕಡಿಮೆ ಆಗಿರುವಂಥದ್ದು, ಕುಸ್ತಿ ಕುಸಿತ ಇರುವಂಥದ್ದು.
ಹ್ಮ್ ಹೌದು. ಹ್ಮ್ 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 ಬೇಡಿಕೆ ಕುಸಿದಿದೆ. ಹ್ಮ್ ಹ್ಮ್
ಈಗ ನೋಡಿ, ಈಗ ಸದ್ಯದಲ್ಲೇ ಸರ್ಕಾರದ ಕೆಲವು ಯೋಜನೆಗಳು ಸ್ಮಾರ್ಟ್ ಕಾರ್ಡ್ ಅಥವಾ ಇನ್ನೊಂದು ಬಂದರೆ ಬಹುಶಃ ನಾವು ಸ್ಟುಡಿಯೋದಲ್ಲಿ ತೆಗೆಯುವ ಪಾಸ್ಪೋರ್ಟಿಗೂ ಬೆಲೆ ಇಲ್ಲ ಅಂತ ಕಾಣ್ತದೆ, ಅಗತ್ಯವೂ ಇರುವುದಿಲ್ಲ ಅಂತ ಕಾಣ್ತದೆ.
ಹ್ಮ್ ಹೌದು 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 ಹೌದು.
ಆ ಆ ಪರಿಸ್ಥಿತಿ ಬರ್ಬೋದು. ಇನ್ನು ನಮ್ಮ ಛಾಯಾಗ್ರಹಣ ವೃತ್ತಿ ಸಭೆ ಸಮಾರಂಭಗಳಿಗೆ ಮಾತ್ರ ಸೀಮಿತವಾಗಿರಲೂಬಹುದು, ಅದು ಕೂಡ ಕಳೆದುಕೊಳ್ಳುವ ಅವಕಾಶ ಇದೆ.
ಹ್ಮ್
ಯಾಕೆಂದರೆ ಇದು ನಮಗೆ ಸಿಗುವಂಥ ಮೊಬೈಲ್ಗಳ ಹಾವಳಿ, ಪ್ರತಿ ಫಂಕ್ಷನಲ್ಲಿ ಕೂಡ ಒಬ್ಬರು ಛಾಯಾಗ್ರಾಹಕರಿದ್ದರೆ ಅವನಿಗೆ ತೊಂದರೆ ಕೊಡುವಂಥ ಏಳೆಂಟು ಹತ್ತು ಮಂದಿ ಮೊಬೈಲ್ ಆಪರೇಟರ್ಗಳು ಇರ್ತಾರೆ.
ಹ್ಮ್ ಹೌದು ಹೌದು. ಮೊಬೈಲ್ಗಳು. ಹೌದು ಹೌದು
ಇದು ನಾವು ಅಳಿಸುವಂಥದ್ದು ಖಂಡಿತವಾಗಿ ನೀವು ಹೇಳಿದಾಗೆ ನಾವು ಪ್ರವಾಹಕ್ಕೆ ವಿರುದ್ಧವಾಗಿ ಈಜಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಹೌದು.
ಇದನ್ನು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗ್ತವೆ ಗೊತ್ತಿಲ್ಲ, ಆದರೆ ನಮ್ಮ ಛಾಯಾಗ್ರಾಹಕನ್ನು ಉಳಿಸುವಲ್ಲಿ ನಮ್ಮ ಪ್ರಯತ್ನ ಮಾಡೋದು ನಮ್ಮ ಕರ್ತವ್ಯ.
ಹ್ಮ್ ಹ್ಮ್. ಛಾಯಾಗ್ರಾಹಕ ಎಲ್ಲೋ ಒಂದು ಕಡೆಯಲ್ಲಿ ಬಹುಶಃ ಒಂದು ಸ್ವಲ್ಪ ಅವನನ್ನು ಅಪ್ಡೇಟ್ ಮಾಡಿಕೊಂಡ್ರೆ ಅವನಿಗೆ ಮತ್ತೆ ಕೂಡ ಅವನಲ್ಲಿ ಆ ಸೃಜನಶೀಲತೆ ಇದ್ದರೆ ಬಹುಶಃ ಉಳ್ಕೊಳ್ತಾನೆ ಅಂತ ನನಗನ್ನಿಸ್ತಾ ಇದೆ.
ಖಂಡಿತ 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 ಖಂಡಿತ.
ಯಾಕಂದರೆ ಫಿಲ್ಮ್ ಇಂಡಸ್ಟ್ರಿ ಇರ್ಬೋದು ಅಥವಾ ಈ ಇಷ್ಟಾದ ಸೀರಿಯಲ್ಸ್ಗಳು, ಅದು ಇದು ಡಾಕ್ಯುಮೆಂಟ್ರಿ, ಇದೆಲ್ಲ ಕೆಲಸಗಳು ತುಂಬ ರಾಶಿ ಇದೆ. ಅಲ್ಲಿ ಅವನ ಬದುಕನ್ನು ಕಂಡುಕೊಳ್ಬೋದು ಅಂತ ನನಗನ್ನಿಸ್ತಾ ಇದೆ.
ಅಲ್ಲ, ಬಹುಶಃ ತುಂಬ ಅವಕಾಶಗಳುಂಟು, ಆದರೆ ಅಷ್ಟೇ ಒಂದು ಆರ್ಥಿಕ ಇದು ಕೂಡ ಅವನಲ್ಲಿ ಇರಬೇಕು.
ಹ್ಮ್ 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 ಹ್ಮ್
ಯಾಕೆಂದರೆ ಅಷ್ಟು ಟೆಕ್ನಾಲಜಿ ಇಂಪ್ರೂವ್ ಆದಾಗೆ ಅದಕ್ಕೆ ಬೇಕಾದಷ್ಟು ಎಕ್ವಿಪ್ಮೆಂಟ್ಸ್ ತಗೊಳ್ಬೇಕಾದ್ರೆ ಅಷ್ಟೇ ಆರ್ಥಿಕ ವ್ಯವಸ್ಥೆ ಕೂಡ ಅವನಿಗೆ ಬೇಕಲ್ಲ.
ಹ್ಮ್ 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 ಎಸ್ ಎಸ್ ಹೌದು ಹೌದು.
ಈಗ ಬದಲಾವಣೆಗಳಾಗ್ತವೆ. ಯಾಕಂದರೆ ಒಂದು ಕಡೆಯಿಂದ ಕುಸಿತ ಬಂದ್ರಾಗೆ ಇನ್ನೊಂದು ಕಡೆಯಿಂದ ಇನ್ನೊಂದು ಅವಕಾಶಗಳು ಉದ್ಭವವಾಗ್ತಾ ಇದೆ.
ಹ್ಮ್
ಮೊದಲು ಎಲ್ಲ ಪ್ರೀ ವೆಡ್ಡಿಂಗ್ ಇರಲಿಲ್ಲ, ಪೋಸ್ಟ್ ವೆಡ್ಡಿಂಗ್ ಇರಲಿಲ್ಲ, ಒಂದು ಮದುವೆ ಮುಗೀತು, ಎಲ್ಲ ಮುಗೀತು.
ಉದ್ಭವ ಆಗ್ತವೆ. ಇರಲಿಲ್ಲ.
ಈಗ ಪ್ರೀ ವೆಡ್ಡಿಂಗ್, ಪೋಸ್ಟ್ ವೆಡ್ಡಿಂಗ್ ಮತ್ತು ಔಟ್ಡೋರ್ ಶೂಟ್ ಅದೆಲ್ಲ ತುಂಬ ನಡೀತಾ ಇವೆ.
ಹ್ಮ್ ಹ್ಮ್ ಅರವತ್ತು ವರ್ಷದ ಸೆಲೆಬ್ರೇಷನ್ ಇದೆ, ಐವತ್ತು ವರ್ಷದ ಸೆಲೆಬ್ರೇಷನ್ ಇದೆ.
ಎಲ್ಲ ಎಲ್ಲ ಕಾರ್ಯಕ್ರಮಗಳು ಬರ್ತಾ ಇವೆ. ಅದರ ಜೊತೆಗೆ ಛಾಯಾಗ್ರಾಹಕನ ಚಾಕಚಕ್ಯತೆ ಕೂಡ ಅಷ್ಟೇ ಇಂಪಾರ್ಟೆಂಟ್.
ಹೌದು. ಬ್ರಹ್ಮಕಲಶಗಳು ಒಂದಷ್ಟು ಜಾಸ್ತಿ ಆಗಿವೆ.
ಹೌದೌದು, ಖಂಡಿತ. ಯಾಕೆಂದರೆ ಅವನು ಉಳಿವನ್ನು ಬರ್ಬೇಕಂದ್ರೆ ಅವನು ಕೂಡ ಅಪ್ಗ್ರೇಡ್ ಆಗಬೇಕು.
ಹ್ಮ್ ಹ್ಮ್
ಆಧುನಿಕ ತಂತ್ರಜ್ಞಾನಗಳು, ಆಧುನಿಕ ಪರಿಕರಗಳು, ವ್ಯವಸ್ಥೆಗಳನ್ನು ಎಲ್ಲವೂ ಬೇಕು, ಎಲ್ಲವೂ ಬೇಕು, ಎಲ್ಲವೂ ಬೇಕು.
ವ್ಯವಸ್ಥೆಗಳು, ಡ್ರೋನ್ ಎಲ್ಲವೂ ಬೇಕು ಅವನಲ್ಲಿ.
ಹೌದು
ಎಸ್ ಸರ್, ಕೊನೆಯದಾಗಿ ಏನು ಹೇಳೋದಕ್ಕೆ ಬಯಸ್ತೀರಿ ಜನರಿಗೆ? ಅಂದರೆ ಪತ್ರಕರ್ತರ ಈ ಒಂದು ಛಾಯಾಗ್ರಾಹಕರ ಬಗ್ಗೆ ಜನರಿಗಿರುವಂಥ ಒಂದು ಒಂದು ಭಾವನೆ ಏನಿದೆ, ಬಹಳ ಪ್ರಮುಖವಾಗಿ ಈ ಸಭೆ ಸಮಾರಂಭಗಳಲ್ಲಿ ಬಂದಾಗ ಒಂದು ಬಹುಶಃ ಅವರ ಕೆಲಸವನ್ನು ಅವ್ರು ಮಾಡ್ಕೊಂಡು ಹೋಗ್ತಾರೆ, ಎಲ್ಲೊಂದು ಕಡೆ ಹೊರೆಯಾಗಿ ಕಾಣ್ತಾರೆ.
ಹೌದು ಹೌದು
ಅಂದರೆ ಅವರಿಗೆ ಕೊನೆಗೆ ಆಲ್ಬಮ್ ಬರುವಾಗ ಹೇಳ್ತಾರೆ ಇದು ಯಾಕ್ರಿ ಹೀಗೆ ಬಂತು ಅಂತ ಹೇಳ್ತಾರೆ, ಆದರೆ ಅಲ್ಲಿ ನಮ್ಮೊಂದಿಗೆ ಸಹಕರಿಸೋದಿಲ್ಲ ಅಂತ ಜನರಿಗೆ ಏನು ಹೇಳೋದಕ್ಕೆ ಬಯಸ್ತೀರಿ?
ಹೌದು ಖಂಡಿತವಾಗಿ ಒಂದು ಯಾವುದೇ ಕಾರ್ಯಕ್ರಮ ಆಗಬೇಕಾದ್ರೆ ಬೆಳಿಗ್ಗೆ ಎಲ್ರಿಗಿಂತ ಮೊದಲು ಛಾಯಾಗ್ರಾಹಕ ಬರ್ತಾನೆ.
ಹ್ಮ್
ಎಲ್ಲ ಕಾರ್ಯಕ್ರಮ ಮುಗಿದ ನಂತರ, ಎಲ್ಲರೂ ಹೋದ ನಂತರ ಛಾಯಾಗ್ರಾಹಕರ ಅವನ ಗಂಟು ಮುಟ್ಟೆ ಕಟ್ಕೊಂಡು ಹೋಗ್ತಾನೆ.
ಅವನು ಹೋಗ್ತಾನೆ.
ಬೆಳಿಗ್ಗೆಯಿಂದ ಸಂಜೆ ತನಕ ಸಂಪೂರ್ಣವಾಗಿ ಅವ ಆ ಕಾರ್ಯಕ್ರಮದಲ್ಲಿ ಮಗ್ನನಾಗಿದ್ದುಕೊಂಡು ಕೊನೆಗೆ ಆಗುವಾಗ ನೀವು ಹೇಳಿದ ಹಾಗೆ ಇದೇನು ಯಾಕೆ ಹಾಗೆ ಬಂತು, ಹೀಗೆ ಯಾಕೆ ಬಂತು, ಅಲ್ಲಿ ಅವ್ರು ಯಾವ ರೀತಿ ಸ್ಪಂದನೆ ಇತ್ತು, ಅವು ಮತ್ತೆಲ್ಲ ಅದೆಲ್ಲ ಮತ್ತೆ ತೆಗೀರಿ, ಇದೆಲ್ಲ ಮತ್ತೆ ಈಗ ಬೇಡ ಹಾಗೆಲ್ಲ ಹೇಳಿ ಆ ರೀತಿ ಕೆಲವು ಕೆಲವು ಆದರೆ ಆ ಹೊತ್ತಿನಲ್ಲಿ ಆ ಕಾರಣಗಳು ಅಲ್ಲಿ ಉಪ ಕೇಳುವವರಿಲ್ಲ, ಅದರ ಬಗ್ಗೆ ಹೇಳುವವರಿಲ್ಲ.
ಹ್ಮ್ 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 ಹೌದು. ಹ್ಮ್ ಹೌದು ಹೌದು ಹೌದು.
ಆದ್ದರಿಂದ ಸಾರ್ವಜನಿಕರಲ್ಲಿ ನಮ್ಮ ಮನವಿ, ನಮ್ಮಲ್ಲಿ ಕೂಡ ಛಾಯಾಗ್ರಾಹಕರು ಕೂಡ ನಿಮ್ಮ ಮನೆಯ ಸದಸ್ಯನಂತೆ.
ಹ್ಮ್ ಹೌದು ಹೌದು.
ಯಾಕಂದರೆ ನಿಮ್ಮ ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಲಿ, ಯಾವುದೇ ಕುಂದು ಕೊರತೆಗಳಿಲ್ಲದೆ ಒಳ್ಳೆ ರೀತಿಯಲ್ಲಿ ಆಗುವಲ್ಲಿ ಅವನು ಅಂತ ಉದ್ದೇಶದಿಂದ ಅವನು ಬೆಳಿಗ್ಗೆಯಿಂದ ಸಂಜೆ ತನಕ ಅಲ್ಲಿ ಇರ್ತಾನೆ.
ಹ್ಮ್ ಹ್ಮ್ ಆಗಬೇಕು. ಹೌದು.
ಅವನನ್ನು ಕೂಡ ಒಂದು ಒಳ್ಳೆ ರೀತಿಯಲ್ಲಿ, ಕೆಲವೊಮ್ಮೆ ನೀರನ್ನು ಕೇಳುವಷ್ಟು ಪರಿಜ್ಞಾನವು ಕೂಡ ಇರುವುದಿಲ್ಲ, ಗೊತ್ತಿರುವುದಿಲ್ಲ, ಆ ಅವ ಇದ್ದಾನೆ ಅಲ್ಲಿ ಅಂತೇಳಿ ಅಷ್ಟೇ.
ಹ್ಮ್ ಕೇಳೋದಿಲ್ಲ, ಬಂದಿದಾನೋ ಹೋಗಿದಾನೋ ಅಂತಲೂ ಗೊತ್ತಾಗೋದಿಲ್ಲ ಅವರಿಗೆ. ಹಾ.
ಆದರೆ ಸಹಜ ಮನವಿ ಅಷ್ಟೇ. ಯಾಕೆಂತ ಹೇಳಿದರೆ ಮನೆಯ ಸದಸ್ಯನಂತೆ ಅವನನ್ನು ಕೂಡ ಅವರು ಪ್ರಪ್ರಥಮ ಮಾನವೀಯತೆ, ಅವನೊಬ್ಬ ಮನುಷ್ಯ, ಬೆಳಿಗ್ಗಿಂದ ಸಂಜೆ ತನಕ ದನೀತಾನೆ, ಅವನಿಗೂ ಕೂಡ ಏನಾದರೂ ಇದು ಮಾಡಿ.
ಹ್ಮ್ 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 ಹೌದು.
ಮತ್ತೆ ನಮ್ಮ ಸಂಘಟನೆ ವೃತ್ತಿಯನ್ನು ಮಾಡಿ ಬದುಕುವವರ ಬಗ್ಗೆ ಎಲ್ಲ ಸಾರ್ವಜನಿಕರು, ಯಾರು ಎಸ್ ಕೆ ಪಿ ಅಂತಲ್ಲ, ಯಾವುದೇ ಸಂಘಟನೆ ಆಗಲಿ, ಛಾಯಾಗ್ರಾಹಕರ ವೃತ್ತಿಯನ್ನು ಮಾಡಿ ಬದುಕುವವರಿಗೆ ಅವಕಾಶ ಕೊಡಿ ಅಂತ ಹೇಳಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.
ಹ್ಮ್ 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 ಎಸ್ ಸರ್, ಕೊನೆಯದಾಗಿ ಏನು ಹೇಳ್ತೀವಿ ಸರ್?
ನಾನು ಛಾಯಾಗ್ರಾಹಕರಿಗೆ ಹೇಳುವುದಂತ ಹೇಳಿದರೆ, ಸೌತ್ ಕೆನರಾ ಫೋಟೋಗ್ರಾಫರ್ ಅಸೋಸಿಯೇಷನ್ ಇದೊಂದು ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯ ಸಂಘಟನೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಛಾಯಾಗ್ರಾಹಕರು, ವೃತ್ತಿಪರ ಛಾಯಾಗ್ರಾಹಕರು ಎಲ್ಲರೂ ನಮ್ಮ ಸೌತ್ ಕೆನರಾ ಫೋಟೋಗ್ರಾಫರ್ ಅಸೋಸಿಯೇಷನ್ ಬ್ಯಾನರ್ನ ಅಡಿಯಲ್ಲೇ ಅಡಿಯಲ್ಲೇ ಇರಬೇಕು.
ಹ್ಮ್ ಹ್ಮ್ ಸದಸ್ಯರಾಗಿ. ಹ್ಮ್ ಹ್ಮ್
ನಾವೆಲ್ಲರೂ ಒಟ್ಟಾಗಿ ನಮ್ಮ ಒಂದು ಸಮಸ್ಯೆಗಳನ್ನು ಈಡೇರಿಸುವಲ್ಲಿ ಅಥವಾ ನಮ್ಮ ಸಮಸ್ಯೆಗಳನ್ನು ಎದುರಿಸುವಲ್ಲಿ ನಾವೆಲ್ಲರೂ ಒಟ್ಟಾಗಿದ್ದರೆ ಮಾತ್ರ ಅದು ಸಾಧ್ಯ.
ಹ್ಮ್ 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 ಸಾಧ್ಯ.
ಆದ್ದರಿಂದ ಎಲ್ಲರೂ ನಮ್ಮೊಂದಿಗೆ ಕೈ ಜೋಡಿಸಬೇಕು.
ಹ್ಮ್
ಸೌತ್ ಕೆನರಾ ಫೋಟೋಗ್ರಫಿ ಅಸೋಸಿಯೇಷನ್ನ ಒಂದು ಯೋಜನೆಗಳನ್ನು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ನಿಮ್ಮೆಲ್ಲ ಕೇಳಿಕೊಳ್ತೇನೆ.
ಹ್ಮ್ ಇಬ್ಬರಿಗೂ ಕೂಡ ಧನ್ಯವಾದಗಳು ಸರ್, ಇಬ್ಬರಿಗೂ ಕೂಡ ಧನ್ಯವಾದಗಳು.
ಧನ್ಯವಾದ sir. Thank you, thank you.
S ವೀಕ್ಷಕರೇ, ನಾವು ಇಷ್ಟೊತ್ತು ಮಾತನಾಡಿರುವಂಥದ್ದು ಛಾಯಾಗ್ರಾಹಕರ ಸಮಸ್ಯೆ ಮತ್ತು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಯಾವ ರೀತಿಯಲ್ಲಿ ಛಾಯಾಗ್ರಾಹಕರು ಸಂಘಟಿತರಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ. ಇದು ಇವತ್ತಿನ ವಿಶೇಷ. ನಿಮ್ಮೂರಿನ ಸುದ್ದಿ, ಮಾಹಿತಿ, ಮನೋರಂಜನೆಗಾಗಿ ನೋಡ್ತಾ ಇರಿ ಮುಕ್ತಾ ಟಿವಿ. ನಮಸ್ತೆ.